ನೋಡೋದಿಕ್ಕೆ ಎಷ್ಟು ಮುದ್ದಾಗಿದೆ ಈ ಜೋಡಿ. ಯಾರ ದೃಷ್ಟಿ ತಾಗಿತ್ತೋ ಗೊತ್ತಿಲ್ಲ, ಆ ವಿಧಿ ಕೂಡ ಸಹಿಸಲಿಲ್ಲ. ದಿನ ಬೆಳಗಾದರೆ ಹುಡುಗ ಮೋಸ ಮಾಡ್ದ, ಹುಡುಗಿ ಮೋಸ ಮಾಡಿದ್ಲು, ಇಲ್ಲ ಡೈವರ್ಸ್ ಆಯಿತು ಅಂತ ನೋಡ್ತಾ ಇರೋ ನಮ್ಗಳಿಗೆ ಪ್ರೀತಿಗಾಗಿ ತ್ಯಾಗ ಮಾಡೋರ್ ಕತೆ ಕೇಳಿರ್ತೀವಿ, ಆದರೆ ನೋಡಿರೋದಿಲ್ಲ. ಆದರೆ ಇಲ್ಲೊಬ್ಬರ ಲವ್ ಸ್ಟೋರಿಯಲ್ಲಿ ಈಕೆನ ಕಲಿಯುಗದ ಸೀತೆ ಅಂತಾನೆ ಕರೀತಾರೆ. ಇಷ್ಟಕ್ಕೂ ಯಾರು ಅಂತೀರಾ? ನೇಪಾಳದ ನಿವಾಸಿಗಳಾದ Bibek Pangeni ಹಾಗೂ Sujana Suvedhi ಏಳು ವರ್ಷ ಪ್ರೀತಿಸಿ ಮದುವೆಯಾಗಿ ಅಮೆರಿಕದಲ್ಲಿ ವಾಸವಾಗಿರ್ತಾರೆ. Bibek Pangeni ಅವರಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೆದುಳು ಕ್ಯಾನ್ಸರ್ ಇರುವುದು ಗೊತ್ತಾಗುತ್ತೆ. ಆದರೆ Sujana Suvedhi ಅವರು ಧೃತಿಗೆಡದೆ ಗಂಡನಿಗೆ ಧೈರ್ಯ ಹೇಳುತ್ತಾ ಪತಿಯ ಬೆಂಗಾವಲಾಗಿ ನಿಲ್ತಾರೆ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಗಂಡನಿಗೆ ತಾಯಿ ಮಗುವನ್ನು ಆರೈಕೆ ಮಾಡೋ ಹಾಗೆ ಆರೈಕೆ ಮಾಡ್ತಾರೆ. ಆ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾ ಮೂಲಕ ಹಂಚಿಕೊಳ್ತಾರೆ. ಬಹಳಷ್ಟು ಜನ ಬಿಬೇಕ್ ಬೇಗ ಹುಷಾರಾಗಲಿ ಅಂತ ದೇವರಲ್ಲಿ ಮೊರೆ ಇಟ್ಟು ಆರೈಸ್ತಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಬರುತ್ತಿದ್ದಂಥ ಧೈರ್ಯ ತುಂಬುವ ಮಾತು ಹಾಗೂ ಆರೈಕೆಗಳು ಸುಜನಾಗೆ ಒಂದು ರೀತಿ ಎನರ್ಜಿ ಆಗಿರ್ತಿತ್ತು. ಆದರೆ ಸುಜನಳ ಪೂಜೆ ಎಲ್ಲರ ಆರೈಕೆ ಫಲಿಸದೆ ವಿಫಲವಾಗ್ಬಿಡ್ತು. ಏಳು ವರ್ಷದ ಪ್ರೀತಿ, ಮೂರು ವರ್ಷದ ದಾಂಪತ್ಯ ಹೀಗೆ ಅಂತ್ಯವಾಗ್ಬಿಡತ್ತೆ. ಸುಜನ ಸುವೇದಿಯ ಬಾಳಲಿ ತುಂಬಲಾರದ ನಷ್ಟವಾಗಿ ಬಿಡುತ್ತೆ. ಆದರೆ ವಿಧಿಯ ಆಟದ ಮುಂದೆ ನಾವೆಲ್ಲ ತಲೆ ಬಾಗಲೇಬೇಕು. ಈ ನೋವನ್ನು ಸಹಿಸುವಂಥ ಶಕ್ತಿ ದೇವರು Sujana Suvedhi ಅವರಿಗೆ ಕೊಡಲಿ ಅಂತ ಬೇಡ್ಕೊಳ್ಳೋಣ.